ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರಿ ಮತ್ತು ಯಜಮಾನ ಎರಡೂ ಸೀರಿಯಲ್ ಮೇಳವನ್ನು ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ರಾಮಾಚಾರಿ ಹೇಳ್ತಿರ್ತಾರೆ, ಯಾರ್ಯಾರ ಹಣೆ ಬರದಲ್ಲಿ ಏನೇನು ಬರ್ದಿರುತ್ತೆ ಅದೇ ಆಗಬೇಕು ಮುರಾರಿ. ಈಗ ನನಗೆ ಆಗಲಿ ಮೇಡಮ್ಗೆ ಆಗಲಿ ಏನಾದರೂ ಸಂಬಂಧ ಆಯ್ತಾ? ಇಲ್ಲ ತಾನೆ. ಹಾಗೆ ಅವ್ರವ್ರ ಹಣೆ ಬರದಲ್ಲಿ ದೇವರು ಏನೇನು ಬರೆದಿರ್ತಾರೆ ಹಾಗೆ ಅನಿತಾ ಅವರು ಕೂಡ ಅವ್ರ ಪಾಲಿಗೆ ಬಂದಿದ್ದಂತಹ ಅವರು ಅನುಭವಿಸ್ಲೇಬೇಕು ಅಂತ ಹೇಳ್ತಿರ್ತಾರೆ. ನಾನಾಗಲಿ ನೀನಾಗಲಿ ಏನೇ ಮಾಡೋಕ್ಕಾಗಲ್ಲ, ಹಣೆ ಬರದಲ್ಲಿ ಏನು ಬಂದಿರುತ್ತೆ, ಅನಿತಾ ಅವ್ರಿಗೆ ಏನು ಸಿಗಬೇಕು ಅಂತ ಇರುತ್ತೆ ಅದೇ ಸಿಗುತ್ತೆ. ಹಾಗಾಗಿ ಅವ್ರು ಸಿಕ್ಕಿದ್ದನ್ನು ಅವರು ಸಂತೋಷದಿಂದ ಅದನ್ನು ಅನುಭವಿಸ್ಕೊಂಡು ಹೋಗಬೇಕು. ಗಂಡ ಹೆಂಡತಿ ಅಂದರೆ ಏನು ಸುಮ್ಮನೆ ಅಲ್ಲ, ಇಬ್ಬರು ಕೂಡ ಸಮಾನವಾಗಿ ಅದನ್ನು ಕೂಡ್ಕೊಂಡು ಮಾಡಿಕೊಂಡು ಹೋಗೋದೇ ಒಂದು ಸಂಬಂಧ ಅಂತ ಹೇಳ್ತಾರೆ. ಬನ್ನಿ ಮೇಡಮ್, ನೀವು ಮೇಲ್ಗಡೆ ಕೂತ್ಕೊಳ್ಳಿ ಅಂತ ಹೇಳ್ತಿರ್ತಾರೆ. ಕೆಳಗಡೆ ರಾಘುಗೆ ತಾಳಿ ಕಟ್ಟಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ, ಮೇಲೆ ಕೂತ್ಕೊಳ್ಳಿ ಅಂತಾರೆ. ಆಗ ಎಲ್ಲರೂ ಮೇಡಮ್ ಮೇಡಮ್ ಅಂತ ಕೂಗ್ತಿರ್ತಾರೆ. ಆಗ ಅನಿತಾ ಎದೇಳು, ಅನಿತಾ ಮೇಲೆ ಕೂತ್ಕೊ ಅನಿತಾ, ಯಾಕೆ ಏನಾಯಿತು ಅಂತ ಇದು ಮಾಡ್ತಿರ್ತಾರೆ. ಆಗ ಅವಳು ಏನು ಮಾತಾಡ್ತಾಳೆ ಹಾಗೆ ಕೂತಿರ್ತಾರೆ. ಆಗ ಅವರಮ್ಮ ಸ್ವಲ್ಪ ನೀರು ತಗೊಬನ್ನಿ ಅಂತ ಹೇಳಿ ನೀರನ್ನು ಸಹ ಕುಡಿಸ್ತಾರೆ. ಪಾಪ ಅನಿತಾ ಏನು ಮಾತಾಡ್ತಾರೆ ಸ್ಥಿತಿಯಲ್ಲಿ ನಿಂತಿರ್ತಾಳೆ. ಇನ್ನೊಂದು ಕಡೆ Roy sir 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 ಅಂತ ಹೊರಡ್ಬರ್ತಾನೆ. ಯಾಕೋ ಏನಾಯಿತು, ಯಾಕೆ ಗಾಬರಿಯಾಗಿ ನಿಂತಿದ್ಯಾ? ರಾಘು ಸರ್ಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಸರ್, ಅವರು ಮದುವೆಗೆ ಅಂತ ಹೋಗ್ತಿದ್ರು ಆಟೋದಲ್ಲಿ. ಆಗ ಆ ಕಡೆಯಿಂದ ಒಂದು ವ್ಯಾನ್ ಬಂದು ಗುದ್ದಿ ಅವರು ಕಾಲ್ಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ ಸರ್, ತುಂಬ ಜೋರಾಗಿ ಆಕ್ಸಿಡೆಂಟ್ ಆಗಿದೆ ಅಂತೆ. ಹೌದಾ, ಅಯ್ಯೋ ಪಾಪ, ಎಂಥ ಒಳ್ಳೆ ಮನುಷ್ಯ ಅವನು, ಪಾಪ ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದ, ಅಂಥದ್ರಲ್ಲಿ ಹೀಗಾಗೋಯ್ತಲ್ಲ, ಸುಮ್ಮನಿರಿ ಸರ್, ನಮ್ಮ ಝಾನ್ಸಿ ಮೇಡಮ್ ಜೀವನ ಉಳೀತು ಅಂತ ಹೇಳ್ತಾರೆ. ಯಾಕೆ ಹೀಗಂತೀಯ, ಮದುವೆ ಆದಮೇಲೆ ಆಗಿದ್ದರೆ ನಮ್ಮ ಝಾನ್ಸಿ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ತಿರಲ್ಲ. ಯಾವುದೇ ಹೆಣ್ಣಾಗಲಿ ತನ್ನ ಗಂಡಂಗೆ ಏನೇ ಆದ್ರೂ ಅವ್ರು ಯಾರೂ ಮುಟ್ಕೊಳ್ಳಲ್ಲ, ಯಾರೂ ಬಿಟ್ಕೊಡಲ್ಲ. ಈ ಮಣ್ಣಿನ ಸಂಸ್ಕೃತಿನೇ ಅಂಥದ್ದು. ಗಂಡ ಹೆಂಡತಿ ಅಂದಮೇಲೆ ಅದು ಅವಿನಾಭಾವ ಭಾವ ಸಂಬಂಧವನ್ನು ಹೊಂದಿರುತ್ತೆ. ಹೋಗಿ ಇಲ್ಲಿಂದ, ಈ ಥರ ಬಂದು ಶಾಕ್ ನ್ಯೂಸ್ಗಳನ್ನ ನನಗೆ ಹೇಳಬೇಡ ಆಯಿತಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮೇಡಮ್ ಮಾತಾಡಿ, ಯಾಕೆ ಕಾಡ್ತಿದ್ದೀರಾ, ಸ್ವಲ್ಪ ಶಾಕ್ ಆಗಿದೆ. ಇದರಿಂದ ಅವರು ಹೊರಗೆ ಬರೋಕ್ಕೆ, ತಾನು ಮದುವೆ ಆಗೋಂತಹ ಹುಡುಗ ಈ ಥರ ಆಗಿದೆಯಲ್ಲ, ಲೈಫ್ ಲಾಂಗ್ ಈ ಥರ ಇರಬೇಕಲ್ಲ ಅನ್ನೋದನ್ನು ಅವರು ಸ್ವಲ್ಪ ಅರಗಿಸ್ಕೊಳಕ್ಕಾಗ್ತಿಲ್ಲ, ಹಾಗಾಗಿ ಕೂತಿದ್ರೆ. ಸೊ ಮೇಡಮ್, ನೀವು ನೋಡಿದಂತಹ ಮುಹೂರ್ತದಲ್ಲೇ ಮದುವೆ ಆಗೋಗ್ಲಿ, ಅವ್ರ ಜೊತೆ ತಾಳಿ ಕಟ್ಟಿಸ್ಕೋಬೇಕು ಅಂತ ಬಯಸಿದ್ದೀರ, ಅದು ಕೂಡ ಆಗೋಗ್ಲಿ, ಮುಹೂರ್ತ ಮೀರ್ತಿದೆ, ನೀವು ಸ್ವಲ್ಪ ಮೇಲ್ ಕೂತ್ಕೊಳ್ಳಿ ಮೇಡಮ್ ಅಂತ ಹೇಳ್ತಾರೆ. ಆಗ ಪಲ್ಲವಿ ಮತ್ತು ಅವರಮ್ಮ ಇಬ್ಬರು ಕೂಡ ಅನಿತಾನ ಕೈ ಹಿಡ್ದ ಎತ್ಬಿಟ್ಟು ಕೂರಿಸ್ತಾರೆ. ತಗೊಳ್ಳಿ ಮಾಂಗಲ್ಯನ ಎಲ್ಲರ ಜೊತೆ ಮುಟ್ಟಿಸ್ಬಿಟ್ಟು ನಮಸ್ಕಾರ ಮಾಡಿಸ್ಕೊಂಡು ಆಶೀರ್ವಾದ ಮಾಡ್ಕೊಬನ್ನಿ ಅಂತ ಹೇಳ್ತಾರೆ. ಆಗ ಅವರ ಅಪ್ಪ ಅಮ್ಮ ತಾರಾ ಮತ್ತು ಗಂಡ ಇಬ್ಬರು ಕೂಡ ಮಾತಾಡ್ತಾರೆ, ಏನ್ರಿ ಇದು, ನನ್ನ ಮಗಳು ಜೀವನ ಹೆಂಗಾಗೋಯ್ತು, ಜೀವನ ಪೂರ್ತಿನ ಅವ್ರ ಸೇವನೆ ಮಾಡಬೇಕಲ್ಲ, ಹೆಂಗೆ ಕಾಲಿಲ್ಲದ ಗಂಡನ ಹೇಗೆ ಅವಳ ಜೊತೆ ಇರ್ತಾಳೆ ಅಂತ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ರಾಮಾಚಾರಿ ಎಲ್ಲರ ಸಮ್ಮುಖದಲ್ಲಿ ಇಬ್ಬರು ಕೂಡ ಹಾರನ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾರೆ. ರಾಘು ಆಗ್ತಾರೆ. ಆಗ ಅನಿತಾ ಹಾಕು ಅನಿತಾ ಹಾರನ ಅಂತ ಹೇಳ್ತಾರೆ. ಆಗ ಅನಿತಾ ಏನು ಮಾತಾಡ್ತಾಳೆ ಹಾಗೆ ಸೈಲೆಂಟಾಗಿ ನಿಂತಿರ್ತಾಳೆ. ಅದನ್ನು ಕೂಡ ಪಲ್ಲವಿ ಕೈಯಲ್ಲೇ ರಾಘುಗೆ ಹಾರನ ಹಾಕಿಸ್ತಾಳೆ. ಇನ್ನೊಂದು ಕಡೆ ಗಣಪ ಮತ್ತು ತರುಣ್ ಇಬ್ಬರು ಕೂಡ ನೋಡ್ತಾ ಇರ್ತಾರೆ. ರಾಘು ತಗಳಪ್ಪ ಮಾಂಗಲ್ಯನ ಕಟ್ಟು, 3 ಗಂಟೆ ಹಾಕಿ ಅಂತ ಹೇಳ್ತಾನೆ. ಆಗ ಮಾಂಗಲ್ಯನ ತಗೊಂಡೇ ಬಿಡ್ತಾನೆ ರಾಘು. ಆದರೆ ಅನಿತಾಗೆ ಏನು ಮಾತಾಡ್ದಲೆ ಹಾಗೆ ಅನಿತಾ ಹಾಗೆ ನಿಂತಿರ್ತಾಳೆ. ಮದುವೆ ಆಗಲೇಬೇಕು ಅನ್ನೋ ಹಠದಲ್ಲಿ ಇದ್ರಿಂದ ರಾಘು ತಾಳಿ ಕಟ್ಟಕ್ಕೆ ಅಂತ ರೆಡಿಯಾಗಿ ಬರ್ತಾರೆ. ಆಗ ಅನಿತಾ ಇದ್ದಳು ಕೈನ ಅಡ್ಡ ನಿಲ್ತಾಳೆ. ಯಾಕೆ ಯಾಕೆ ಏನಾಯಿತು ಪಲ್ಲವಿ? ಪಲ್ಲವಿ ಹೇಳ್ತಾಳೆ, ಅನಿತಾ ಯಾಕೆ ಕೈನ ಅಡ್ಡ ನಿಲ್ಸಿದ್ಯಾ, ತಾಳಿ ಕಟ್ಟಿಸ್ಕೋ ಅಂತ ಹೇಳ್ತಾರೆ. ಎಲ್ಲರೂ ಇನ್ನೇನು ಅಕ್ಷತೆ ತಗೊಂಡು ಅಕ್ಷತೆ ಹಾಕಬೇಕು, ಅಷ್ಟರೊಳಗೆ ಬೇಡ ಅಂತ ಹೇಳ್ಬಿಟ್ಟು ಅಡ್ಡ ಮಾಡಿ ಕೈ ಅಡ್ಡ ಮಾಡಿ ನಿಲ್ಲಿಸ್ತಾಳೆ. ಬೇಡ ನನಗೆ ಈ ಮದುವೆ, ನಾನು ಯಾವತ್ತೂ ಕೂಡ ಈ ಮದುವೆನ ಆಗಲ್ಲ ಅಂತ ಹೇಳ್ತಾರೆ. ಹೇ ಪಲ್ಲವಿ, ಹೇ ಅನಿತಾ, ಯಾಕೆ ಏನಾಯಿತು, ಯಾಕೆ ಹೀಗಾಡ್ತಿದ್ಯಾ? ಇಲ್ಲ, ನಾನು ಮದುವೆ ಆಗಲ್ಲ, ನನಗೆ ಈ ಮದುವೆ ಬೇಡ, ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ನಾನು ಯಾವತ್ತೂ ಕೂಡ ಈ ಮದುವೆ ಆಗಲ್ಲ ಅಂತ ಜೋರಾಗಿ ಹೇಳ್ತಾರೆ. ಆಗ ಅವರಮ್ಮ ಕೂಡ, ಹೇ ಏನಾಯಿತು ಅನಿತಾ, ಯಾಕೆ ಹೀಗೆ ಆಡ್ತಿದ್ಯಾ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಝಾನ್ಸಿ ಹಾಗೆ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಚಾರು ಕೇಳ್ತಾ ಇರ್ತಾಳೆ ಅನಿತಾಗೆ, ನೀನು ರಾಘುನ ನಿಜವಾಗ್ಲೂ ಮರ್ತ್ಬಿಟ್ಟಿದ್ಯಾ ಅಂತ ಕೇಳ್ತಾರೆ. ಹೌದು, ಯಾಕೆ ಕೇಳ್ತಿದ್ಯಾ ಅಂತ. ಹಾಗಾದರೆ ರಾಘು ಕಟ್ಟಿದಂತಹ ತಾಳಿನ ಇನ್ನೂ ಕುತ್ತಿಗೆಲಿ ಯಾಕೆ ಇಟ್ಕೊಂಡಿದ್ಯಾ ನೀನು? ಹಾಂ, ಅವ್ನು ಮರ್ತಿದ್ದೀನಿ ಅಂತ ಅಂದಮೇಲೆ ಅವ್ನು ಕಟ್ಟಿದ ತಾಳಿನೂ ಕೂಡ ಬಿಚ್ಚಿಡ್ಬೇಕಲ್ವಾ? ನನಗೆ ರಾಘು ನೆನಪಾಗಿ ಉಳಿದಿರೋದೇ ಇದೊಂದು ತಾಳಿ. ಈ 3 ಗಂಟೆಲಿ ಎಲ್ಲ ಸಂಬಂಧಗಳನ್ನ ರಾಘು ನನಗೆ ತೋರಿಸ್ಕೊಟ್ಬಿಟ್ಟ. ಪ್ರೀತಿ ಅಂದ್ರೇನು, ಸಂಬಂಧ ಅಂದ್ರೇನು ಅನ್ನೋದನ್ನು ಎಲ್ಲ ನಮಗೆ ಈ ತಾಳಿ ಮೂಲಕನೇ ಗೊತ್ತಾಗಿದ್ದು. ಅವ್ನು ಬಂದಮೇಲೆ ನನ್ನ ಜೀವನಕ್ಕೆ ಒಂದು ಬೆಲೆ ಬಂದಿದ್ದು. ನಾನು ಎಷ್ಟೋ ಗಂಡಸರ ಜನಗಳನ್ನ ದ್ವೇಷಿಸ್ತಿದ್ದೆ, ಅವ್ರನ್ನ ಮೆಟ್ಟಿ ನಿಲ್ತಿದ್ದೆ. ಆದರೆ ರಾಘು ಬಂದಮೇಲೆ ಗೊತ್ತಾಗಿದ್ದು ಸಂಬಂಧ ಅಂದ್ರೇನು, ಪ್ರೀತಿ ಅಂದ್ರೇನು ಅಂತ. ಹಾಗಾಗಿ ಇದನ್ನು ನಾನು ಕಳ್ಕೊಳ್ಳೋಕ್ಕೆ ಇಷ್ಟಪಟ್ಟಿಲ್ಲ. ಹಾಗಾಗಿ ಅರ್ಥ ಮಾಡ್ಕೊ, ನಿನ್ನ ಮನಸ್ಸಲ್ಲಿ ಇನ್ನೂ ರಾಘು ಇದ್ದಾನೆ ಅಂತ ಹೇಳ್ತಾಳೆ. ಇಲ್ಲ, ಅದು ಮುಗ್ದೋಗಿರೋ ಕತೆ, ಅವ್ನು ಯಾವತ್ತೂ ನನ್ನ ಲೈಫಲ್ಲಿ ಬರಲ್ಲ, ಅವ್ನು ಬರೋಕ್ಕೆ ಸಾಧ್ಯನೂ ಇಲ್ಲ, ಬಿಡು, ಅದ್ರ ಬಗ್ಗೆ ಯಾಕೆ ಮಾತಾಡ್ತೀಯ ಚಾರು ಅಂತ ಹೇಳ್ತಿರ್ತಾರೆ. ನೀನು ಅಂದ್ಕೊಂಡಿರೋದು ಸುಳ್ಳು ಅಂತ ಹೇಳ್ತಿರ್ತಾರೆ. ಅಂದ್ಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾಳೆ. ಒಂಥರ ಯಾಕೆ ಹೀಗೆ ಮಾತಾಡ್ತೀರಾ, ಯಾಕೆ ಅನಿತಾ ಏನಾಯಿತು ಅಂತ ಕೇಳ್ತಾರೆ. ಈ ಕಾಲಿಲ್ಲದನ್ನು ನಾನು ಮದುವೆ ಆಗಬೇಕಾ, ನನಗೇನು ಲೂಸಾ, ಇವನಿಗೆ ಸ್ವಾಧೀನ ಇಲ್ಲದೆ ನಾನು ಮದುವೆಗೆ ನನಗಿರ್ಬೇಕಾ ಅಂತ ಹೇಳ್ತಾರೆ. ಇನ್ನೊಂದ್ಸಲ ರಾಮಾಚಾರಿ ಹೇಳ್ತಾರೆ, ನೀನೇ ತಾನೇ ಇಷ್ಟಪಟ್ಟು ಅವನ್ನ ಅವನೇ ಬೇಕು ಅಂತ ಮದುವೆ ಆಗ್ತಿರೋದು, ಆಗ ಇಷ್ಟಪಟ್ಟಿದ್ದೆ, ಇವಾಗ ಇಷ್ಟಪಡ್ತಿಲ್ಲ. ಯಾಕೆ ಇಷ್ಟಪಡ್ತಿಲ್ಲ? ಕೈ ಕಾಲು ಇಲ್ವಲ್ಲ, ಅದೇ ನೀನು ಒಂದು ಪಕ್ಷ ಮದುವೆ ಆದಮೇಲೆ ಕೈ ಕಾಲು ಹೋಗಿದ್ರೆ ಅವಾಗೊಂದು ಬೇರೆ ಇತ್ತು, ಆದರೆ ಇನ್ನೂ ಈಗ ತಾಳಿ ಕಟ್ಟಿಲ್ವಲ್ಲ, ತಾಳಿ ಕಟ್ಟಿಲ್ದ್ರು ನನಗೇನು ಹುಚ್ಚ, ಇವನಿಗೆ ಕೈ ಕಾಲು ಇಲ್ದಾರನ ನಾನು ಮದುವೆ ಆಗಿ ನನ್ನ ಆಸೆ ಆಕಾಂಕ್ಷೆಗಳನ್ನು ಬಲಿ ಕೊಡೋದಕ್ಕೆ ಅಂತ ಹೇಳ್ತಾರೆ. ಆಗ ಮಂಜುಳಮ್ಮ ಹೇಳ್ತಿರ್ತಾರೆ, ನನ್ನ ಮಗ ನಿನಗೋಸ್ಕರ ನಿನಗೆ ಮಾತು ಕೊಟ್ಟಿದ್ದೀನಿ ಅನ್ನೋಕ್ಕೋಸ್ಕರ ಅವನು ಇಲ್ಲಿವರೆಗೂ ಬಂದು ತಾಳಿ ಕಟ್ತಿದ್ದೀನಿ ಅನಿತಾ, ದಯವಿಟ್ಟು ಕಟ್ಟಿಸ್ಕೊ ಅಂತ ಹೇಳ್ತಾರೆ. ಆಂಟಿ, ಅವಾಗ ಒಂದು ಥರ ಇತ್ತು, ಇವಾಗ ಈ ತಾಳಿನ ಕಟ್ಟಿಸ್ಕೊಂಡು ನನಗೆ ನಾನೇ ಬೇಲಿ ಹಾಕ್ಕೊಂಡು ನನ್ನ ಜೀವನನ ಸರ್ವನಾಶ ಮಾಡ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ತಾರೆ. ಯಾಕಮ್ಮ ಹೀಗೆ ಮಾತಾಡ್ತಿದ್ಯಾ, ಹೀಗೆಲ್ಲ ಮಾತಾಡಬೇಡಮ್ಮ ಅನಿತಾ ಅಂತ ಹೇಳ್ತಾರೆ. ನಾನು ನಿಮ್ಮ ಮಾತುಗಳಿಗೆ ಬೆಲೆ ಕೊಟ್ಟು ಮದುವೆ ಆದರೆ ನನ್ನ ಜೀವನ ಪೂರ್ತಿ ಈ ಕಾಲಿನ ಜೊತೆ ನಾನು ಕಷ್ಟ ಅನುಭವಿಸೋಕ್ಕಾಗುತ್ತೆ, ಅದ್ರ ಬದಲು ನನಗೆ ಈ ಮದುವೆ ಬೇಡ ಅಂತ ಹೇಳ್ತಾರೆ. ಅಯ್ಯೋ ಯಾಕೆ ಮೇಡಮ್ ಹೀಗೆ ಹೇಳ್ತಿದ್ದೀರಾ, ಯಾಕೆ ಅಂದರೆ ಕಣ್ಮುಂದೆನೇ ಇದೆಯಲ್ಲ, ಅವನಿಗೆ ಕೈ ಕಾಲು ಇಲ್ದವನಿಗೆ ಕೈ ಕಾಲು ಬಿದ್ದೋಗಿದೆ, ಇಂಥವನ್ನ ನಾನು ಹೇಗೆ ಮದುವೆ ಆಗಲಿ ಅಂತ ಹೇಳ್ತಾರೆ. ಹಂಗೆಲ್ಲ ಅನ್ಬೇಡಮ್ಮ ಅನ್ವಿತಾ ಅಂತ ಮಂಜುಳಾ ಆಂಟಿ ಹೇಳ್ತಿರ್ತಾರೆ. ಆಂಟಿ ಸುಮ್ಮನೆ ರೀ, ನೀವು ನಿಮ್ಮ ಮಗಳು ಒಂದು ಸ್ವಾರ್ಥಕ್ಕಾಗಿ ಮದುವೆ ಮಾಡೋಕ್ಕೆ ಅಂತ ಹೊರಟಿದ್ದು, ಹಾಗಾಗಿ ನಿನ್ನ ಮಗನೂ ಕೂಡ ನಾನು ಮದುವೆಗೆ ಹೊಂಟಿದ್ದು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ಬೈತಿರ್ತಾರೆ, ಯಾಕೆ ಹೀಗೆ ಆಡ್ತಿದ್ಯಾ ಅನಿತಾ, ನೀನು ಸ್ವಲ್ಪ ಅರ್ಥ ಮಾಡ್ಕೊ, ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕೇ ಇಲ್ಲಿ ಜೀವನನ ನಡೆಸ್ತಿರೋದು ಅಂತ ಹೇಳ್ತಾರೆ. ಸಂಗೀತ ಹೇಳ್ತಾರೆ, ಅದೆಂಗೆ ನಿನ್ಗೆ ಕಾಲಿತ್ತಿಲ್ಲ ತಾನೇ, ನಿನ್ಗೆ ಕಾಲಿಲ್ಲದಾಗ ನಮ್ಮ ಅಣ್ಣ ನಿನ್ನ ಮದುವೆ ಒಪ್ಕೊಂಡಿರ್ಲಿಲ್ವಾ ಹೇಳು? ಹಾಂ ಒಪ್ಕೊಂಡಿದ್ರು, ಆಗ ನಮ್ಮ ಅಣ್ಣಂಗೆ ನಿನ್ನ ತಂಗಿನ ತಗೋತಿದ್ವಲ್ಲ, ಹಂಗಾಗಿ ನಿಮ್ಮ ಸ್ವಾರ್ಥಕ್ಕೆ ನಿನ್ನ ತಂಗಿ ಜೀವನ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅವನು ಮದುವೆಗೆ ಅಂತ ಒಪ್ಕೊಂಡಿದ್ದು, ಈಗ ಅವನ ಕಾಲೇ ಇಲ್ವಲ್ಲ ಅಂತ ಹೇಳ್ತಾರೆ. ಅದ್ಯಾಕಮ್ಮ ಹಂಗೆ ಯಾಕೆ ಹೇಳಮ್ಮ ಹೇಳ್ತೀಯ, ಹಾಂ ಈಗಲೂ ಕೂಡ ನೀನು ತ್ಯಾಗ ಮಾಡು, ಆಗ ಅವನಿಗೆ ತ್ಯಾಗ ಮಾಡ್ತಿದ್ದಿಲ್ವಾ ಅಂತ ಹೇಳ್ತಾರೆ. ನನಗೆ ಹೇಳಕ್ಕೆ ಬರಬೇಡಿ, ನೀವು ಫಸ್ಟು ಆ ಮನೆಯಲ್ಲಿರುವಂತಹ ವೇಸ್ಟ್ ಬಾಡಿಗಳು ನೀವು, ಆಯಿತಾ, ನೀವು ವೇಸ್ಟ್ ಬಾಡಿಗಳಾಗೆ ಇದ್ದೀರಾ, ಅವನ ಸೇವೆ ಮಾಡ್ತಾ ನಿಮ್ಮ ಸೇವೆಗಳನ್ನು ಕೂಡ ನನಗೆ ಸೇವೆ ಮಾಡೋಕ್ಕೆ ನನಗೇನು ಹುಚ್ಚ ಅಂತ ಹೇಳ್ತಾರೆ. ಆಗ ಲಲಿತಾ ಅವ್ರು ಹೇಳ್ತಿರ್ತಾರೆ, ರಾಘು ಭಾರ ಆಗಲ್ಲಮ್ಮ, ನಾವಿರ್ತೀವಿ ನಿಮ್ಮ ಜೊತೆಗೆ, ನಾವು ನೋಡ್ಕೋತೀವಿ ಅವನನ್ನ ಅಂತ ಹೇಳ್ತಾರೆ. ಹೋ ನೀವು ನಾನು ಅವ್ನು ನೋಡ್ಕೊಳ್ದಲೇ ನಾನು ನೋಡ್ಕೋತೀರಾ, ನನಗೆ ಆ ಕರ್ಮ, ನಿಮ್ಮನ್ನೆಲ್ಲ ಆ ಮುದುಕಿನೆಲ್ಲ ನೋಡ್ಕೊಳ್ಳೋದು ನನಗೆ ಆ ಕರ್ಮ, ನಾನು ನನ್ನ ಗಂಡನ ಜೊತೆ ಆರಾಮಾಗಿ ಖುಷಿಯಾಗಿ ಹಾರಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋ ನೆವರ್, ನಾನಂತೂ ರಾಘುನ ಮದುವೆ ಆಗಲ್ಲ, ಈ ಕಾಲಿಲ್ದರನ ನಾನು ಹೇಗೆ ಮದುವೆ ಆಗಲಿ, ನಾನು ಹೇಗೆ ಬಾಳ್ವೆ ಮಾಡಲಿ ಅಂತ ಹೇಳ್ತಿರ್ತಾರೆ. ಮೇಡಮ್ ಇಷ್ಟೇನಾ ಸಂಬಂಧಗಳಿಗೆ ಪ್ರೀತಿಗಳಿಗೆ ಅಂತ ಹೇಳ್ತಾರೆ. ಎದುರು ಬರೀ ಕೇವಲ ಹೇಳೋದಕ್ಕೆ ಕೇಳೋದಕ್ಕೆ ಮಾತ್ರ ಚಂದ, ಅದರಲ್ಲಿ ಜೀವನದಲ್ಲಿ ಅನುಭವಿಸೋಕ್ಕಾಗಲ್ಲ ಅಂತ ಅನಿತಾ ದುರಹಂಕಾರದಿಂದ ಮಾತಾಡ್ತಾ ಇರ್ತಾರೆ. ಅಲ್ಲ ಕಣಮ್ಮ, ಇಲ್ಲಿ ಬಂದಿರೋಂತಹ ಜನರು ಏನು ಅನ್ಕೋತಾರೆ ಅನ್ನೋ ಕಾರಣದಲ್ಲೇ ಇಷ್ಟೊಂದು ಈಗ ಮಾತಾಡ್ತಿದ್ಯಲ್ಲ, ಇಲ್ಲಿ ಬಂದಿರೋರು ಯಾರು ಹೆಂಗೆ ಬೇಕಾದರೂ ಮಾತಾಡ್ಬೋದು, I don't care, ಜನ ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದರೂ ಮಾತಾಡ್ತಾರೆ. ಹಂಗಂತ ನಾನು ನಿಮ್ಮ ಮಾತಿಗೆಲ್ಲ ಒಪ್ಪಿ ನಾನು ಈ ಕಾಲಿಲ್ದವ್ರನ್ನ ನಾನು ಮದುವೆ ಆಗ್ಬೇಕಾ ಅಂತ ಹೇಳ್ತಾರೆ. ಅದು ಹೆಂಗೆ ಸಾಧ್ಯ, ನೀನು ಮದುವೆ ಆಗ್ಬಿಡ್ತೀಯಾ ಅಂತ ಹೇಳ್ತಿರ್ತಾನೆ. ನಾವೆಲ್ಲ ಇದೀವಲ್ಲ, ನಾವೆಲ್ಲ ನೋಡ್ಕೋತೀವಿ ಅಂತ ಎಲ್ಲರೂ ಕೂಡ ನೋಡ್ತಾರೆ. ನೋ ನೆವರ್, ನನ್ನ ಕೈಲಿ ಆಗಲ್ಲ, ನಾನು ಹೇಳ್ತೀನಿ ತಾನೆ, ನನ್ನ ಆಸೆ ಕನಸುಗಳು ತುಂಬ ದೊಡ್ಡದಾಗೇ ಇದೆ, ಹಾಗಂತ ನಾನು ಈ ಕಾಲಿಲ್ದರನ ನಾನು ಮದುವೆ ಆಗೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಹೋ ಆಂಟಿ, ನೀವು ನಿಮ್ಮ ಮಗಳು ಜೀವನಕ್ಕೋಸ್ಕರ, ನಿಮ್ಮ ಮಗಳು ಜೀವನ ಸರಿಯಾಗಲಿ ಅನ್ನೋಕ್ಕೋಸ್ಕರ ನೀನು ಈ ಮದುವೆನ ಮಾಡೋಕ್ಕೆ ಅಂತ ಹೊರಟ್ರಿ. ಅದರಲ್ಲೂ ನನಗೆ ಇವೆಲ್ಲ ಸೇವೆ ಎಲ್ಲ ನನಗಂತೂ ಮಾಡೋಕ್ಕೆ ಆಗಲ್ಲ ಆಗಲ್ಲ. ನಾನು ಹಕ್ಕಿ ಥರ ಹಾರಾಡ್ಕೊಂಡು ಇರಬೇಕು ನನ್ನ ಗಂಡನ ಜೊತೆ ಅಂತ ನಾನು ಬಯಸಿದ್ದೀನಿ ಅಂತ ಹೇಳ್ತಾರೆ. ಆಗ ರಾಘು ಹೇಳ್ತಾರೆ, ಹೌದು ಮೇಡಮ್, ನೀವು ನಿಮ್ಮ ಅನಿಸಿಕೆ ನಿಮ್ಮ ಭಾವನೆಗಳನ್ನ ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಲ್ವಾ? ನಾನು ಅವತ್ತು ನನ್ನ ತಂಗಿಗೋಸ್ಕರನೇ ತಾನೇ ಇದೆಲ್ಲ ತ್ಯಾಗ ಮಾಡಿ ನಾನು ನೀವು ಆ ಪರಿಸ್ಥಿತಿಲಿದ್ರು ಮದುವೆ ಕೊಟ್ಟಿದ್ದು, ನೀವು ಕೂಡ ಈ ಮದುವೆ ಆಗೋದಿದ್ರೆ ಏನು ತಪ್ಪು ಅಂತ ಹೇಳ್ತಾರೆ. ಈಗ ಇನ್ನೂ ಮದುವೆ ಆಗಿಲ್ಲ, ನಾನಿನ್ನೂ ತಾಳಿ ಕಟ್ಟಿಸ್ಕೊಂಡಿಲ್ವಲ್ಲ, ಹಾಂ, ನಿನ್ನಂಥ ಕಾಲಿಲ್ದರ ಜೊತೆ ನಾನು ಹೇಗೆ ಮದುವೆ ಮಾಡಲಿ, ಹೇಗೆ ಬಾಳ್ವೆ ಮಾಡಲಿ ಅಂತ ಹೇಳ್ತಿರ್ತಾರೆ. ಹಾಗಾದರೆ ಈಗ ನನ್ನ ತಂಗಿ ಜೀವನ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅನಿತಾ ಅಂತ ಕೇಳ್ತಾರೆ. ಅವ್ರ ಪಾಡಿಗೆ ಅವ್ರು ಇರಲಿ, ಅವರು ನಮ್ಮ ಅಣ್ಣನ ಜೊತೆ ಬಾಳ್ವೆ ಮಾಡಲಿ ಬಿಡಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಾನೇನು ಎಮೋಷನಲ್ ಫೂಲ್ ಅಲ್ಲ, ಅವ್ರ ಪಾಡಿಗೆ ಅವ್ರು ನಮ್ಮ ಮನೆಗೆ ಬಂದು ಆರಾಮಾಗಿ ಸಂಸಾರ ಮಾಡಲಿ ಬಿಡಿ ಅಂತ ಹೇಳ್ತಾರೆ. ಆಗ ಈ ಪಲ್ಲವಿ ಮತ್ತು ಮಂಜುಳಾ ಇಬ್ಬರು ಮಾತಾಡ್ತಾರೆ, ಹೇಗಾದರೂ ಆಗಲಿ ಮದುವೆನಾಗಲಿ ಬಿಡಲಿ, ಒಟ್ಲ ನೀನು ಮನೆ ತುಂಬಿಸ್ಕೋತೀನಿ ಅಂದ್ರಲ್ಲ ಅಷ್ಟು ಸಾಕು ಬಿಡು ಅಂತ ಹೇಳ್ತಿರ್ತಾರೆ. ಆಗ ಸಂಗೀತ, ಅಕ್ಕ ನೀನು ಮಾತ್ರ ಅಲ್ಲೇ ನಿಂತಿದ್ಯಲ್ಲ, ನೀನು ಹೇಳೋಕ್ಕಾಗಲ್ವಾ ಅನಿತಂಗೆ, ಅವತ್ತು ನಮ್ಮ ಅಣ್ಣ ನಿನಗೋಸ್ಕರ ತ್ಯಾಗ ಮಾಡಿ ಮದುವೆ ಆಕೆ ಅಂತ ಹೊರಟಿದ್ದೆ, ಹೀಗೆ ಹೇಳು, ನಾನು ಹೆಂಗೆ ಹೇಳೋಕ್ಕಾಗುತ್ತೆ, ಅವ್ರ ಜೀವನ ಅವ್ರ ಇಷ್ಟ, ಅವ್ರು ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು ಅಂತ ಹೇಳ್ತಾರೆ. ಅದು ಹೆಂಗೆ ಹೇಳ್ತೀರಾ ನೋಡ, ಸ್ವಾರ್ಥಿಗಳು ಇಲ್ಲೆಲ್ಲ ಸ್ವಾರ್ಥ ತುಂಬಿರೋದೇ ಜಗತ್ತು ಅಂತ ಹೇಳ್ತಿರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.